ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಏಕಾದಶಿ ವ್ರತದಂದು ಅಕ್ಕಿಯಿಂದ ತಯಾರಿಸಿದ ಆಹಾರ ಸೇವನೆಯನ್ನು ನಿಷೇಧ ಮಾಡಲಾಗಿದೆ. ಅಂದರೆ ಅನ್ನನ ತಿನ್ನಬಾರ್ದು ಅಥವಾ ಅಕ್ಕಿಯಿಂದ ತಯಾರಿಸಿರುವಂಥ ಯಾವುದೇ ಒಂದು ಪದಾರ್ಥನ ನಾವು ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗೆ ಬಾರ್ಲಿಯ ಸೇವನೆಯನ್ನು ಕೂಡ ನಿಷೇಧ ಮಾಡ್ತಾರೆ. ಯಾಕೆ? ಅದಕ್ಕೆ ಒಂದು ಕಾರಣ ಏನು, ವೈಜ್ಞಾನಿಕವಾದ ಕಾರಣ ಏನು, ಹಾಗೆ ಧರ್ಮದ ಪ್ರಕಾರ, ಪುರಾಣಗಳ ಪ್ರಕಾರ ಅದಕ್ಕೆ ಏನು ಹಿನ್ನೆಲೆ ಇದೆ, ಯಾಕೆ ನಾವು ಅದನ್ನು ಸೇವನೆ ಮಾಡಬಾರ್ದು ಅಂತ ಈ ವಿಡಿಯೋನಲ್ಲಿ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಪ್ರತಿಯೊಂದು ಉಪವಾಸಕ್ಕೂ ನಮ್ಮ ಸನಾತನ ಧರ್ಮದಲ್ಲಿ ತನ್ನದೇ ಆದ ಸ್ಥಾನ ಅಥವಾ ಪ್ರಾಮುಖ್ಯತೆಯನ್ನು ಅದು ಪಡ್ಕೊಂಡಿದೆ. ಆದರೆ ಏಕಾದಶಿ ಉಪವಾಸ, ಈ ಒಂದು ಉಪವಾಸದ ವ್ರತ, ಇದಕ್ಕೊಂದು ವಿಶೇಷವಾಗಿರುವಂತಹ ಸ್ಥಾನ ಇದೆ. ಈ ಒಂದು ತಿಥಿಯನ್ನು ವಿಷ್ಣುವಿಗೆ ಅರ್ಪಿಸಲಾಗಿದೆ. ಆದ್ದರಿಂದ ಏಕಾದಶಿಯನ್ನು ಹರಿವಾಸರ ಅಥವಾ ಹರಿದಿನ ಅಂತ ಕೂಡ ಕರೀತಾರೆ. ಧರ್ಮಗ್ರಂಥಗಳ ಪ್ರಕಾರ ಉಪವಾಸದ ನಿಯಮಗಳನ್ನು ನಾವು ಸರಿಯಾಗಿ ಪಾಲನೆ ಮಾಡದೇ ಇದ್ದರೆ ಯಾವುದೇ ಒಂದು ಫಲ, ಪೂಜೆಯ ಫಲ ನಮಗೆ ದೊರೆಯಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಈ ದಿನ ನಾವು ಅನ್ನವನ್ನು ಹಾಗೆಯೇ ಅದರಿಂದ ಮಾಡಿರುವಂತಹ ಯಾವುದೇ ಆಹಾರವನ್ನು ಕೂಡ ನಾವು ತಿನ್ನಬಾರ್ದು. ಈ ಅನ್ನವನ್ನು ತಿನ್ನೋದ್ರಿಂದ ಮನಸ್ಸಿನಲ್ಲಿ ಅಶುದ್ಧತೆ ಬರುತ್ತದೆ. ಇಂದ್ರಿಯಗಳನ್ನು ನಿಯಂತ್ರಿಸುವ ನಿರ್ದಿಷ್ಟ ಉದ್ದೇಶದಿಂದ ಉಪವಾಸ ವ್ರತವನ್ನು ಆಚರಣೆ ಮಾಡಬೇಕು. ಮನಸ್ಸನ್ನು ಸ್ವಚ್ಛವಾಗಿಟ್ಟುಕೊಂಡು ಮನಸ್ಸನ್ನು ವಿಷ್ಣುವಿನ ಪೂಜೆಯಲ್ಲಿ ಕೇಂದ್ರೀಕರಿಸಿಕೊಳ್ಳಬೇಕೆಂದರೆ ಈ ದಿನ ಅನ್ನವನ್ನು ನಾವು ತ್ಯಜಿಸಬೇಕು ಸ್ನೇಹಿತರೆ. ಇದಕ್ಕೊಂದು ವೈಜ್ಞಾನಿಕವಾದ ಕಾರಣ ಏನಪ್ಪ ಅಂತ ಹೇಳಿದರೆ, ಸನಾತನ ಧರ್ಮ ಸಂಪ್ರದಾಯಗಳು ಮತ್ತು ನಂಬಿಕೆಗಳು ಕೆಲವು ವೈಜ್ಞಾನಿಕ ವಿಧಾನವನ್ನು ಕೂಡ ಆಧರಿಸಿದೆ. ನಮ್ಮ ಪೂರ್ವಿಕರು ದೈವಿಕ ಜ್ಞಾನದ ಅದ್ಭುತವನ್ನು ಹೇಳಿದ್ದಾರೆ ನಮಗೆ. ಈ ಸಂಪ್ರದಾಯಗಳು ಯುಗ ಯುಗಗಳು ಕಳೆದರೂ ಕೂಡ ಇಂದಿಗೂ ನಿಖರವಾಗಿಯೇ ಉಳಿದಿದೆ. ವೈಜ್ಞಾನಿಕ ಸಂಗತಿಗಳ ಪ್ರಕಾರ ಅಕ್ಕಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿರುತ್ತದೆ. ಅದೇ ಸಮಯದಲ್ಲಿ ಚಂದ್ರನು ನೀರಿನ ಮೇಲೆ ಹೆಚ್ಚು ಪರಿಣಾಮ ಬೀರ್ತಾನೆ ಮತ್ತು ಚಂದ್ರನು ಮನಸ್ಸಿಗೆ ಕಾರಣವಾಗಿರುವಂತಹ ಗ್ರಹ ಆಗಿರೋದ್ರಿಂದ ಅಕ್ಕಿ ತಿನ್ನೋದ್ರಿಂದ ದೇಹದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿ ಮನಸ್ಸು ಚಂಚಲವಾಗುತ್ತದೆ, ವಿಚಲಿತಗೊಳ್ಳುತ್ತದೆ. ಮನಸ್ಸಿನ ಚಂಚಲತೆಯು ಉಪವಾಸದ ನಿಯಮಗಳನ್ನು ಪಾಲಿಸಲು ಅಡ್ಡಿಯಾಗುತ್ತದೆ. ಇದು ಒಂದು ವೈಜ್ಞಾನಿಕವಾದ ಕಾರಣ ಅನ್ನವನ್ನು ಯಾಕೆ ಸೇವನೆ ನಾವು ಏಕಾದಶಿ ವ್ರತದಂದು ಸೇವಿಸಬಾರದು ಎನ್ನೋದಕ್ಕೆ. ಹಾಗೆಯೇ ಈ ಒಂದು ಪುರಾಣಗಳ ಪ್ರಕಾರ, ದಂತಕಥೆ ಪ್ರಕಾರ ಅನ್ನವನ್ನು ಯಾಕೆ ಸೇವನೆ ಮಾಡಬಾರ್ದು ಅನ್ನೋದಕ್ಕೂ ಕೂಡ ಒಂದು ದಂತಕಥೆ ಇದೆ. ಅದರ ಪ್ರಕಾರ ಏನು ಹೇಳೋದು ಅಂತ ಹೇಳಿದ್ರೆ, ಮಹರ್ಷಿ ಮೇಧಾನು ಶಕ್ತಿದೇವಿಯ ಕೋಪದಿಂದ ಪಾರಾಗಲು ತನ್ನ ದೇಹವನ್ನು ತ್ಯಾಗ ಮಾಡ್ತಾನೆ. ಇದರ ನಂತರ ಆತನ ದೇಹದ ಒಂದು ಭಾಗವು ಭೂಮಿಯ ತಾಯಿಯ ಒಡಲೊಳಗೆ ತೊಳೆಯುತ್ತದೆ. ಮಹರ್ಷಿಯ ದೇಹವು ಭೂಮಿಯಲ್ಲಿ ಹೀರಿಕೊಳ್ಳುವ ದಿನವೇ ಏಕಾದಶಿ ಅಂತ ನಂಬಲಾಗಿದೆ. ಮಹರ್ಷಿ ಮೇಧಾನು ಭೂಮಿಯಲ್ಲಿ ಅಕ್ಕಿ ಮತ್ತು ಬಾರ್ಲಿಯ ರೂಪದಲ್ಲಿ ಜನ್ಮವನ್ನು ಪಡೆದರು ಅಂತ ಹೇಳಲಾಗಿದೆ. ಅಕ್ಕಿ ಮತ್ತು ಬಾರ್ಲಿಯನ್ನು ಜೀವಿಗಳೆಂದು ಪರಿಗಣಿಸಲು ಇದು ಒಂದು ಕಾರಣ ಆಗಿದೆ. ಆದ್ದರಿಂದ ಈ ದಿನ ಅಕ್ಕಿಯಿಂದ ಬಾರ್ಲಿಯಿಂದ ಮಾಡಿರುವಂತಹ ಯಾವುದೇ ಒಂದು ಪದಾರ್ಥವನ್ನು ತಿಂದರೆ ಮೇಧಾನ ಮಾಂಸ ಮತ್ತು ರಕ್ತವನ್ನು ಸೇವಿಸಿದಂತೆ ಎಂದು ಪರಿಗಣಿಸಲಾಗಿದೆ. ಹಾಗಾಗಿ ಏಕಾದಶಿಯ ಉಪವಾಸದ ಸಮಯದಲ್ಲಿ ಮಾಂಸ, ಮೀನು, ಮೊಟ್ಟೆ, ಅನ್ನದಿಂದ ತಯಾರಿಸುವಂತಹ ಪದಾರ್ಥ, ಬಾರ್ಲಿ ಇವುಗಳನ್ನು ನಿಷೇಧ ಮಾಡಲಾಗಿದೆ. ಈ ಸಮಯದಲ್ಲಿ ಮನೆಯಲ್ಲಿರುವ ಎಲ್ಲ ಸದಸ್ಯರು ಕೂಡ ಸುಳ್ಳು ಮತ್ತು ತಪ್ಪು ಕೆಲಸವನ್ನು ಮಾಡೋದನ್ನು ಕೂಡ ಆಗಿದೆ, ತಪ್ಪಿಸಬೇಕಾಗಿದೆ. ಯಾವುದೇ ರೀತಿಯ ಅಸೂಯೆ, ದ್ವೇಷದ ಭಾವನೆ ಕೂಡ ಇರಬಾರದು. ವಾದ ವಿವಾದಗಳನ್ನು ಕೂಡ ತಪ್ಪಿಸಿ ನಾವು ಪೂಜೆಯಲ್ಲಿ ಉಪವಾಸದ ವ್ರತವಿದ್ದು ಪೂಜೆಯನ್ನು ಮಾಡಿದಾಗ ಆ ಭಗವಂತ ಶ್ರೀ ವಿಷ್ಣುವು ನಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡಿ ನಮಗೆ ಸಮೃದ್ಧಿ, ಸಂತೋಷ, ಶಾಂತಿಯನ್ನು ನೀಡ್ತಾನೆ ಅಂತ ಒಂದು ನಂಬಿಕೆ ಇದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಈ ಒಂದು ಮಾಹಿತಿ ಬಗ್ಗೆ. ನಿಮಗೆಲ್ಲ ಈ ಒಂದು ಮಾಹಿತಿ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.